ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯ ಮಾದರಿ ಪ್ರಶ್ನೆ ಪತ್ರಿಕೆ 2ರ ಉಳಿದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ವಿಶ್ಲೇಷಣೆ ಮಾಡೋಣ. ಈಗ ಆಲ್ರೆಡಿ ನಾನು 1ರಿಂದ 24ರ ಪ್ರಶ್ನೆಗಳ ವಿಡಿಯೋಸನ್ನು ನಿಮ್ಮ ಜೊತೆ ಶೇರ್ ಮಾಡಿದೆ. ಸೊ ಉಳಿದ ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಮಕ್ಕಳ, ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಈಗ ಆಲ್ರೆಡಿ ನಾನು ಪಾಸಿಂಗ್ ಪ್ಯಾಕೇಜ್ ಇರ್ಬೋದು, ಮಾಡೆಲ್ ಕ್ವಶನ್ ಪೇಪರ್ ಮತ್ತು ಯಾವೆಲ್ಲ ಡೆಫಿನೆಟ್ ಕ್ವಶನ್ಸ್ ಎಲ್ಲವನ್ನು ತಿಳಿಸಿದ್ದೇನೆ. ಮತ್ತು ಬೋರ್ಡಿಂದ ಬಿಡುಗಡೆ ಮಾಡಿರುವ ಎಲ್ಲ ಮಾಡೆಲ್ ಕ್ವಶನ್ ಪೇಪರ್ಸನ್ನು ನಾನು ಪ್ಲೇಲಿಸ್ಟಲ್ಲಿ ಹಾಕಿದ್ದೀನಿ ಮಕ್ಕಳ. ಸೊ ಅದರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಸೊ ವಿಡಿಯೋ ಸಂಪೂರ್ಣವಾಗಿ ನೋಡಿ ಮಕ್ಕಳ, ಆಗ ಮಾತ್ರ ನಿಮಗೆ ಯಾವೆಲ್ಲ ಕ್ವಶನ್ಸು, ಡೆಫಿನೆಟ್ ಕ್ವಶನ್ಸು, ಯಾವ ಕ್ವಶನ್ಸ್ಗೆ ಓದಬೇಕು ಅಂತ ಹೇಳಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ.
ನೆಕ್ಸ್ಟ್ 3 ಅಂಕದ ಲೆಕ್ಕಗಳನ್ನು ನೋಡೋಣ. ಫೋರ್ತ್ ಮೇನ್ ಕ್ವಶನ್. ಸೊ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 25ನೇ ಪ್ರಶ್ನೆ, ಎ ಮತ್ತು ಬಿ ಎಂಬ ಇಬ್ಬರು ವಿದ್ಯಾರ್ಥಿಗಳ ವಯಸ್ಸು ಕ್ರಮವಾಗಿ 19 ವರ್ಷ ಮತ್ತು 15 ವರ್ಷಗಳಾಗಿವೆ. ಎಷ್ಟು ವರ್ಷಗಳ ಹಿಂದೆ ಇವರಿಬ್ಬರ ವಯಸ್ಸಿನ ಗುಣಲಬ್ಧ 165 ಆಗಿರ್ತದೆ? ಸೊ ಅಲ್ಲಿ ನೋಡಿ ಕೊಟ್ಟಿದ್ದಾರೆ ಮಕ್ಕಳ, ಕ್ರಮವಾಗಿ 19 ವರ್ಷಗಳು ಮತ್ತು 15 ವರ್ಷಗಳು. ಸೊ ಹಾಗಾಗಿ ಎಷ್ಟು ವರ್ಷಗಳ ಹಿಂದೆ ಅವರಿಬ್ಬರ ವಯಸ್ಸುಗಳ ಗುಣಲಬ್ಧ ಅಂತೇಳಿ ಕೊಟ್ಟಿದ್ದಾರೆ. ಸೊ ಅಲ್ಲೇ ನಾವು ತಗೊಳ್ಳೋಣ ಇಬ್ಬರ ವಯಸ್ಸು ಅನುಕ್ರಮ x minus 19 x minus ಗೊತ್ತಿಲ್ಲ ನಮ್ಗೆ ಎಷ್ಟು ವರ್ಷಗಳ ಹಿಂದೆ ಅಂತ. ಹಾಗಾಗಿ ನಾನು x minus 19 x minus 15 is equals to 165, ಯಾಕೆಂದರೆ ಇವೆರಡರ ಗುಣಲಬ್ಧ 165 ಆಗಿದೆ. ಓಕೆನಾ? ಸೊ ಹಾಗಾಗಿ ಮಲ್ಟಿಪ್ಲೈ ಮಾಡಿಕೊಂಡ್ರೆ ನಮಗೆ ಇಷ್ಟು ವ್ಯಾಲ್ಯೂಸ್ ಬರ್ತದೆ. ಸೊ ಹಾಗಾಗಿ ಅದನ್ನು ಒಂದು ಸಮೀಕರಣಕ್ಕೆ ಬರ್ಕೊಳ್ಳೋಣ. So x square minus 34 plus 120 ಆಯಿತು. ಸೊ ಮಲ್ಟಿಪ್ಲೈ ಮಾಡಿದ್ರೆ 120, ಆ್ಯಡ್ ಮಾಡಿದರೆ 34, that means 34 ಝ 120. So add ಮಾಡಿದರೆ 34 ಬರುತ್ತೆ. ಸೊ ಅಪವರ್ತಿಸ್ಕೊಂಡು ವ್ಯಾಲ್ಯೂಸನ್ನು ಮಾಡಿ ಮಕ್ಕಳ. ಸೊ ನನಗೆ ಎಷ್ಟು ಬರ್ತದೆ? X value 30 or x value 4 ಬರ್ತದೆ. ಹಾಗಾಗಿ ನಾವು 4 ವರ್ಷಗಳ ಹಿಂದೆ ಅವರಿಬ್ಬರ ವಯಸ್ಸಿನ ಗುಣಲಬ್ಧ ಏನಾಗಿರ್ತದೆ? 165 ಆಗಿರ್ತದೆ. ಸೊ ನೀವು ಅದನ್ನು ಮಾಡಿದ್ರೆ ಒಂದ್ಸರಿ ವೆರಿಫೈ ಮಾಡಿ ನೋಡಿ ಮಕ್ಕಳ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟು, ರಮೇಶನು ಕೆಲವು ಪುಸ್ತಕಗಳನ್ನು ರೂಪಾಯಿ 60ಕ್ಕೆ ಕೊಂಡನು. ಅಷ್ಟೇ ಹಣಕ್ಕೆ ಅವನು ಇನ್ನೂ 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಪ್ರತಿ ಪುಸ್ತಕದ ಬೆಲೆಯು 1 ರು ಕಡಿಮೆ ಆಗ್ತಿತ್ತು. ಹಾಗಾದರೆ ಆ ವಿದ್ಯಾರ್ಥಿ ಕೊಂಡಂತಹ ಪುಸ್ತಕಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಮಕ್ಕಳ ಪುಸ್ತಕಗಳ ಸಂಖ್ಯೆ ನನಗೆ ಗೊತ್ತಿಲ್ಲ, ಎಕ್ಸ್. ಸೊ ಪ್ರತಿ ಪುಸ್ತಕದ ಬೆಲೆ ಸೊ 60 ಬೈ ಎಕ್ಸ್ ಆಗುತ್ತೆ. ಅವನೇನಾದರೂ 5 ಪುಸ್ತಕಗಳನ್ನು ಅಲ್ಲೇ ಅವರು ಕೊಟ್ಟಿದ್ದಾರೆ ಮಕ್ಕಳ, ಪ್ರಶ್ನೆಯನ್ನು ನೀವು ನೋಡ್ಕೊಳ್ಳಿ. 5 ಪುಸ್ತಕಗಳನ್ನು ಹೆಚ್ಚಾಗಿ ಕೊಂಡಿದ್ದರೆ ಏನಾಗ್ತಿತ್ತು? 1 ರೂಪಾಯಿ ಕಡಿಮೆ ಆಗ್ತಾ ಇತ್ತು. ಹಾಗಾಗಿ 60 divided by x plus 5 ಆಯಿತು. ಸೊ ಹಾಗಾಗಿ ನನಗೆ equation 6 60 by x minus 60 by x plus 5 is equals to 1. So ಈಗ LCM ಅನ್ನು ತೆಗೆದುಕೊಳ್ಳೋಣ. LCM ತೆಗೆದುಕೊಂಡ್ರೆ ಎಷ್ಟು ಬರ್ತದೆ? ಆಮೇಲೆ ಓರೆ ಗುಣಾಕಾರವನ್ನು ಮಾಡ್ಕೊಳ್ಳಿ. ಸೊ ಓರೆ ಗುಣಾಕಾರ ಮಾಡಿದರೆ ನಮಗೆ 300 divided by x square plus 5x is equal to 1 ಇರೋವಂಥದ್ದು x square plus 5x is equal to 300. So ಈ ಕಡೆ ತಗೊಂಡ್ರೆ ಮೈನಸ್ ಆಗುತ್ತೆ. ಸೊ ನೆಕ್ಸ್ಟ್ ಇಲ್ಲಿಂದ ನೀವು ಅಪವರ್ತನ ವಿಧಾನವನ್ನು ಮಾಡ್ತಾ ಹೋಗಿದ್ರೆ ನಮಗೆ ಎಕ್ಸ್ ವ್ಯಾಲ್ಯೂ -20 ಮತ್ತು ಎಕ್ಸ್ ವ್ಯಾಲ್ಯೂ 15 ಆಯಿತು. ಸೊ ಮೈನಸ್ ಇರೋದನ್ನು ನೆಗ್ಲೆಕ್ಟ್ ಮಾಡ್ತೀವಿ, ಹಾಗಾಗಿ ಪುಸ್ತಕಗಳ ಸಂಖ್ಯೆ 15 ಆಗುತ್ತೆ. ಸೊ ಹಾಗಾಗಿ ನೀವು ವರ್ಗ ಸಮೀಕರಣದ ಮೇಲೆ ಲೆಕ್ಕಗಳನ್ನು ಮಿಸ್ ಮಾಡ್ಕೋಬೇಡಿ ಮಕ್ಕಳ. ನೆಕ್ಸ್ಟ್ 26ನೇ ಪ್ರಶ್ನೆ, 10 ವರ್ಷಗಳ ಬಳಿಕ ಎಕ್ಸ್ನ ವಯಸ್ಸು ವೈನ ವಯಸ್ಸಿನ 2ರಷ್ಟಾಗುತ್ತದೆ. 10 ವರ್ಷಗಳ ಹಿಂದೆ ಎಕ್ಸ್ನ ವಯಸ್ಸು ವೈನ ವಯಸ್ಸಿನ 6ರಷ್ಟು ಆದರೆ ಅವರಿಬ್ಬರ ಈಗಿನ ವಯಸ್ಸು ಕಂಡುಹಿಡಿಯಿರಿ. ಸೊ ಇಲ್ಲಿ ಎಕ್ಸ್ ಮತ್ತು ವೈನ ವಯಸ್ಸುಗಳನ್ನು ಕ್ರಮವಾಗಿ ಎಕ್ಸ್ ಮತ್ತು ವೈ ವರ್ಷ ಅಂತ ತಗೊಳ್ಳೋಣ. 10 ವರ್ಷಗಳ ನಂತರ ಅಂತೇಳಿದ್ರೆ ಎಕ್ಸ್ ಪ್ಲಸ್ 10 is equal to 2 of y plus 10 ಆಯಿತು. ಸೊ ಇದನ್ನೆಲ್ಲ ಮಾಡಿಕೊಂಡ್ರೆ ಸಿಂಪ್ಲಿಫೈ ಮಾಡಿದ್ರೆ ನಮಗೆ x minus 2y is equal to 10 ಅಂತ ಒಂದು ಸಮೀಕರಣ ಬರುತ್ತೆ. ಸೊ 10 ವರ್ಷಗಳ ಹಿಂದೆ ಮಾಡಿದ್ರೆ ಎಕ್ಸ್ ಮೈನಸ್ 10, ನಂತರ ಮಾಡಿದ್ರೆ ಎಕ್ಸ್ ಪ್ಲಸ್ 10 ಆಗುತ್ತೆ, ಹಿಂದೆ ಮಾಡಿದ್ರೆ ಎಕ್ಸ್ ಮೈನಸ್ 10 ಆಯ್ತದೆ, is equal to 6 of y minus 10. So ಅದೇ ಅಗೇನ್ ಸಿಂಪ್ಲಿಫೈ ಮಾಡಿದರೆ x minus 6y minus 50 ಆಯಿತು. ಸೊ ಅದನ್ನು 1 ಮತ್ತು 2 ತೆಗೆದುಕೊಂಡ್ರೆ ನಾವು ಕಳೆದಾಗ ನಮಗೆ ಇಲ್ಲೇನಾಗುತ್ತೆ, ಇವೆರಡು ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು 4y is equals to 6. So ಅಲ್ಲಿಗೆ ಎಕ್ಸ್ ಬೆಲೆನೂ ಗೊತ್ತಾಗುತ್ತೆ, ವೈ ಬೆಲೆನೂ ಗೊತ್ತಾಗುತ್ತೆ. ಸೊ ಎಕ್ಸ್ನ ವಯಸ್ಸು 40 ವರ್ಷ, ವೈನ ವಯಸ್ಸು 15 ವರ್ಷ. ನೆಕ್ಸ್ಟ್ 27ನೇ ಪ್ರಶ್ನೆ. ಸೊ ಇಲ್ಲಿ ನಮಗೆ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡಿಡ್ಲಿಕ್ಕೆ ಕೇಳಿದ್ದಾರೆ. ಸೊ ಇಲ್ಲಿ ನಮ್ಗೆ ಏನಾಗಿದೆ, 15 ಸೆಂಟಿಮೀಟರ್ ಇರುವ ಒಂದು ವೃತ್ತದ ಒಂದು ಜಾವು ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಕೋನ ಉಂಟು ಮಾಡ್ತದೆ. ಜಾದಿಂದ ಲಘು ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಸೊ √3 ವ್ಯಾಲ್ಯೂ 1.73 ತಗೋಬೇಕು, ಪೈ ಬೆಲೆ 3.14 ತಗೋಬೇಕು. ಸೊ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ theta by 360 into 5 r square. So direct question, ಏನು ಇದು ಮಾಡೋಂಗಿಲ್ಲ. ಸೊ ನಮಗೆ ಆರ್ ಬೆಲೆನೂ ಗೊತ್ತಿದೆ, ಪೈ ಬೆಲೆನೂ ಕೊಟ್ಟಿದ್ದಾರೆ. ಸೊ ಇದಿಷ್ಟನ್ನು ಮಲ್ಟಿಪ್ಲೈ ಮಾಡಿಕೊಂಡು ಮಾಡಿದ್ರೆ will get the answer, that is 117.75 centimetre square ಆಗುತ್ತೆ. ನೆಕ್ಸ್ಟ್ ತ್ರಿಭುಜ AOBಯ ವಿಸ್ತೀರ್ಣ ನಮ್ಗೆ ಅವ್ರು ಲಘು ವೃತ್ತಖಂಡ ಕೇಳಿರೋದ್ರಿಂದ so √3 divided by a square by 4 ಆಗುತ್ತೆ. ಸೊ √3 ಅಂದರೆ 1.73 into 15 square divided by 4 ಮಾಡಿದರೆ will get 97.31 centimetre square ಆಯಿತು. ಹಾಗಾಗಿ ಲಘು ವೃತ್ತ ಖಂಡದ ವಿಸ್ತೀರ್ಣ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ತ್ರಿಭುಜದ ವಿಸ್ತೀರ್ಣ, ಹಾಗಾಗಿ ಮಾಡಿದ್ರೆ 20.44 ಸೆಂಟಿಮೀಟರ್ ಸ್ಕ್ವೇರ್ ಆಯಿತು. ಸೊ ಅದೇ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟು ಇಲ್ಲೂ ಸಹ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಪ್ರಶ್ನೆಯನ್ನು ನೋಡ್ಕೊಳ್ಳಿ. ಸೊ ಈಸಿ ಆಗಿದೆ. ಇಲ್ಲಿ ನಮಗೆ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಇದನ್ನ ಬಿಟ್ಟು ಉಳಿದಿದ್ದನ್ನು ನಮಗೆ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ನಾವು ಫಸ್ಟ್ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಕಂಡುಹಿಡಬೇಕು. Theta by 360 into 5 r square. So ಅದಷ್ಟು ಮಾಡಿದರೆ ನಮಗೆ 4.19 centimetre square ಬರುತ್ತೆ. ಸೊ ಅದಾದಮೇಲೆ ನಮಗೆ ಅಧಿಕ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ವೃತ್ತದ ವಿಸ್ತೀರ್ಣ pi r square minus 4.19 ಮಾಡಬೇಕು. ಸೊ ಅಲ್ಲಿಗೆ 3.14 into 4 square ಮಾಡಿದ್ರೆ will get at the end 46.05 centimetre square ಆಗುತ್ತೆ. ನೆಕ್ಸ್ಟ್ ನಮಗೆ ಇಲ್ಲಿ ನಾಲ್ಕು ಬಿಂದುಗಳನ್ನ ಕೊಟ್ಟಿದ್ದಾರೆ. A 6, 1, B 8, 2, C 9, 4 and D P of 3. ಬಿಂದುಗಳ ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದರೆ ಪಿ ಬೆಲೆಯನ್ನು ಕಂಡುಹಿಡಿಯಿರಿ. ವೆರಿ ಮೊದಲಿಗೆ ನಾವು ಇಲ್ಲಿ ನೋಡಿ ಸಮಾಂತರ ಚತುರ್ಭುಜವನ್ನು ಕೊಟ್ಟಿದ್ದಾರೆ ಮಕ್ಕಳ. ಈ ಮಧ್ಯಬಿಂದುವನ್ನು ಕಂಡುಹಿಡ್ಕೊಳ್ಳೋಣ. ಸೊ ಎ ಸಿಗೂ ಮಧ್ಯಬಿಂದು ಇದೇ ಆಗಿರ್ತದೆ, ಅದೇ ರೀತಿ ಬಿ ಡಿಗೂ ಕರ್ಣಕ್ಕೂ ಇದೇ ಮಧ್ಯಬಿಂದು ಆಗಿರ್ತದೆ. ಹಾಗಾಗಿ ಇವೆರಡು ಈಕ್ವಲ್ ಇರ್ತದೆ. ಸೊ ಎ ಡಿಯ ಬಿ ಡಿಯ ಮಧ್ಯಬಿಂದು is equal to A ಸಿಯ ಮಧ್ಯಬಿಂದು. Therefore P plus 8 divided by 2 into 3 plus 2 divided by 2. ಅದೇ ರೀತಿ ಇಲ್ಲಿ 6 plus 9 divided by 2 into 1 plus 1 4 divided by 2. ಅಲ್ಲಿ ಮಧ್ಯಬಿಂದು ಸೂತ್ರ x plus x1 plus x2 divided by 2 comma y1 plus y2 divided by 2. So ಆ ಫಾರ್ಮುಲಾವನ್ನು ಹಾಕೊಳ್ಳೋಣ. ಸೊ ಅಲ್ಲಿಗೆ ನನಗೆ P plus 8 is equals to 15, that is equals to P is equals to 15 minus 8 ಆಗುತ್ತೆ. ಹಾಗಾಗಿ ಪಿ ಬೆಲೆ 7 ಆಗುತ್ತೆ. ಸೊ ಆ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟು ಎ ಅಂಡ್ ಬಿ ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ತ್ರೈಭಾಜಕ ಬಿಂದುಗಳನ್ನು ಕಂಡುಹಿಡಿಯುವ ನಿರ್ದೇಶಾಂಕವನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳಿದ್ದಾರೆ ಮಕ್ಕಳು. ಸೊ ಇಲ್ಲಿ ನಮಗೆ ಅರ್ಥ ಆಗಬೇಕು. ಸೊ ಇಲ್ಲಿ ನೋಡಿ A is to P is equal to P is to B ಆಗುತ್ತೆ. ಸೊ ಹಾಗಾಗಿ ಏನಾಗಿದೆ ಇಲ್ಲಿ ಇದರ ಎರಡು ಪಟ್ಟು ಇದಿದೆ, ಯಾವುದು ಪಿ ಬಿ ಇದೆ. ಹಾಗಾಗಿ 1:2 ಅಂತ ತೆಗೆದುಕೊಳ್ಳೋಣ. ಸೊ ಅದೇ ರೀತಿ ನೀವು A Q is equal AQ ಅನುಪಾತ ಕ್ಯೂ ಬಿ ಅನ್ನು ತೆಗೆದುಕೊಂಡ್ರೆ ಇದು ಎರಡು ಪಟ್ಟಿದೆ, ಅದು ಒಂದು ಪಟ್ಟಿದೆ. ಸೊ ಹಾಗಾಗಿ ಇಲ್ಲಿ ಭಾಗಶಃ ಪ್ರಮಾಣ ಸೂತ್ರವನ್ನು ತೆಗೆದುಕೊಂಡ್ರೆ ನಾವು ಈಸಿಯಾಗಿ ಆ ಬಿಂದುಗಳನ್ನು ಕಂಡುಹಿಡಿಬೋದು. ಸೊ ಹಾಗಾಗಿ m1 x2 plus m2 x1 divided by m1 plus m2 comma m1 y2 plus m2 y1 divided by m1 plus x2. So ಹಾಗಾಗಿ ಪಿ ನಿರ್ದೇಶಾಂಕ ಬಿಂದುವನ್ನು ಕಂಡುಹಿಡ್ಕೊಳ್ಳೋಣ, -1, 0 ಆಗುತ್ತೆ. ಅದೇ ರೀತಿ ಕ್ಯೂ ನಿರ್ದೇಶಾಂಕ ಬಿಂದುವನ್ನು ಆ ಸೂತ್ರವನ್ನು ಬಳಸಿ ಕಂಡುಹಿಡಿದ್ರೆ will get -4, 2. Next very important, ವಾಸ್ತವ ಸಂಖ್ಯೆಗಳಿಂದ √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. 3 ಅಂಕಕ್ಕೆ ಕೇಳ್ತಾರೆ ಮಕ್ಕಳ. ಸೊ ಇದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನಾನು ಹೇಳೋದೇ ಬೇಡ, ಆಲ್ರೆಡಿ ತುಂಬ ಬಾರಿ ಈ ಪ್ರಶ್ನೆನ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಹಾಗಾಗಿ ಇದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡಿ, ಕಂಪಲ್ಸರಿ ಕ್ವಶನ್ ಮಕ್ಕಳ, ಹಾಗಾಗಿ ಅದನ್ನು ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ 30ನೇ ಪ್ರಶ್ನೆ, ತ್ರಿಭುಜ ABCಯ ಬಾಹುಗಳಾದ AB ಮತ್ತು AC ಹಾಗೂ ಮಧ್ಯರೇಖೆ ADಯು ಕ್ರಮವಾಗಿ ತ್ರಿಭುಜ PQRನ ಬಾಹುಗಳಾದ PQ ಮತ್ತು PR ಹಾಗೂ ಮಧ್ಯರೇಖೆ PMಗೆ ಸಮಾನುಪಾತದಲ್ಲಿವೆ. ತ್ರಿಭುಜ ABC ಸಮರೂಪ ತ್ರಿಭುಜ PQR ಎಂದು ಸಾಧಿಸಿ. ಸೊ ಇಲ್ಲಿ ನೀವು ಕಂಪ್ಲೀಟಾಗಿ ನೀವು ಸಾಲ್ವ್ ಮಾಡ್ತಾ ಹೋಗಿ. ಅವರು ಇದನ್ನು ಪ್ರೂವ್ ಮಾಡೋಕ್ಕೆ ಹೇಳಿದ್ದಾರೆ. ಏನಂತ ದತ್ತ ಅವರೇ ಕೊಟ್ಟಿದ್ದಾರೆ, AB divided by PQ is equal to AC by PR is equal to AD by PM. So ನೀವು ಪ್ರೂವ್ ಮಾಡಬೇಕಾಗಿರುವಂಥದ್ದು ತ್ರಿಭುಜ ABC ಸಮರೂಪ ತ್ರಿಭುಜ PQR ಅಂತೇಳಿ ಇದು ಮಾಡಬೇಕು. ಸೊ ಇಲ್ಲಿ ರಚನೆ ನಾವೇನು ಮಾಡಿದೀವಿ ಅಂದರೆ ADಯನ್ನು ಈವರೆಗೆ AD is equal to DA ಆಗುವಂತೆ, ಅದೇ ರೀತಿ PM ಅನ್ನು S ವರೆಗೆ PM is equal to MS ಆಗುವಂತೆ ನೀವು ವೃದ್ಧಿಸಬೇಕು. ನಂತರ EC ಮತ್ತು BE, ಅದೇ ರೀತಿ RS ಮತ್ತು OQSಗಳನ್ನು ಸೇರಿಸಬೇಕು. ಸೊ ಸಾಧನೆ ಏನಪ್ಪ ಅಂತ ಹೇಳಿದ್ರೆ ಕರ್ಣಗಳು ನಮಗೆ ಗೊತ್ತಿದೆ ಮಕ್ಕಳ, AE ಮತ್ತು Bಗಳು ಪರಸ್ಪರ ಅರ್ಧಿಸ್ತವೆ. ಸೊ ಹಾಗಾಗಿ ಇವು ದೇರ್ಫೋರ್ ಇದು ಒಂದು ಸಮಾಂತರ ಚತುರ್ಭುಜ ಅಂತ ಹೇಳಿ ತೆಗೆದುಕೊಂಡು ನೀವು ಇದನ್ನು ಇಷ್ಟು ಪ್ರೂವ್ ಮಾಡಿದ್ರೆ ಮಕ್ಕಳ ಈಸಿಯಾಗಿ ನೀವು ಕಂಡುಹಿಡಿಬೋದು ಇವೆರಡು ಸಮರೂಪ ತ್ರಿಭುಜಗಳು. ಸೊ ಬಾಕೋಬ ಸಿದ್ಧಾಂತದ ಪ್ರಕಾರ ಅವು ಸಮರೂಪ ತ್ರಿಭುಜಗಳು ಅಂತ ಹೇಳಿ ಇದು ಮಾಡ್ಬೋದು. ಸೊ ಇದಿಷ್ಟನ್ನು ನೀವು ಪ್ರೂವ್ ಮಾಡಿ ತೋರಿಸ್ಬೇಕಾಗುತ್ತೆ. ನೆಕ್ಸ್ಟ್ ತ್ರಿಕೋನಮಿತಿಯಿಂದ ಮಕ್ಕಳ tan theta by 1 minus cos theta cot theta plus cot theta by 1 minus tan theta is equal to 1 plus tan theta plus cos theta ಅಂತ ಹೇಳಿ ತಗೋಬೇಕು. ಸೊ ನೀವು ಈ ಲೆಕ್ಕವನ್ನು ಆಲ್ರೆಡಿ ಮಾಡಿದ್ದೀನಿ ಮಕ್ಕಳ, ನನ್ನ ತ್ರಿಕೋನಮಿತಿ ಮೇಲೆ ಲೆಕ್ಕಗಳನ್ನು. ಸೊ ಹಾಗಾಗಿ ನಾನು ಮತ್ತೆ ಮಾಡ್ಲಿಕ್ಕೆ ಹೋಗ್ತಿಲ್ಲ, ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗ್ತಿಲ್ಲ. ಸೊ ಈ ರೀತಿಯ ಲೆಕ್ಕವಂತೂ ಕಂಪಲ್ಸರಿ ಕ್ವಶನ್ ಇದ್ದೇ ಇರ್ತದೆ ಮಕ್ಕಳ. ಆ್ಯಂಡ್ ಸಂಖ್ಯಾಶಾಸ್ತ್ರಕ್ಕೆ ಬಂದ ಹೇಳಿದ್ರೆ ಸರಾಸರಿಯನ್ನು ಕಂಡುಹಿಡಿಲಿಕ್ಕೆ ಅಥವಾ ಬಹುಲಕ ಅಥವಾ ಮಧ್ಯಾಂಕ, ಈ ಮೂರಲ್ಲಿ ಯಾವುದಾದ್ರೂ ಒಂದು 3 ಮಾರ್ಕ್ಸಿಗೆ ಇರ್ತದೆ, ಆಪ್ಷನ್ ಇರುತ್ತೆ ಮಕ್ಕಳು. ಸೊ ಇಲ್ಲಿ ನಮಗೆ ಮಧ್ಯಬಿಂದು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ. ಸೊ XI ಕಂಡುಹಿಡಿಯೋಣ, ಅಂದರೆ ವರ್ಗಾಂತರದ ಮಧ್ಯಬಿಂದು. ನೆಕ್ಸ್ಟ್ ಇವೆರಡನ್ನ ಮಲ್ಟಿಪ್ಲೈ ಮಾಡೋಣ. ಸೊ ಸೂತ್ರ ಗೊತ್ತಿದೆ, summation of Fi xi divided by summation of Fi. So ಮಾಡಿದ್ರೆ ನಮಗೆ ಇದರ ಆನ್ಸರ್ ಸಿಗುತ್ತೆ. ಸೊ ಈ ಪ್ರಶ್ನೆಗೆ ಆಪ್ಷನ್ ಅಂತೂ ಯಾವಾಗಲೂ ಇರುತ್ತೆ. ಸೊ ಅದಕ್ಕೆ ಮಧ್ಯಾಂಕವನ್ನು ಕೇಳಿದ್ದಾರೆ. ಸೊ ಮಧ್ಯಾಂಕ ಕಂಡುಹಿಡ್ಕೊಳ್ಳೋದು ಈಸಿ ಮಕ್ಕಳ. ಸೊ ಇಲ್ಲಿ ನಾವು ಎನ್ನನ್ನು ಕೌಂಟ್ ಮಾಡೋಣ. ಸೊ 100 ಇದೆ. ಸೊ ಹಾಗಾಗಿ n/2 ಮಾಡಿದ್ರೆ 50. ಸೊ 50 ಯಾವ ವರ್ಗಾಂತರದಲ್ಲಿ ಬರ್ತದೆ ನೋಡಿ. So it comes to 20 to 30. So ಇಲ್ಲಿ ಬರ್ತದೆ, ಈ ಒಂದು ವರ್ಗಾಂತರಕ್ಕೆ ಬರ್ತದೆ ಅದು. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಎಲ್ ಅಂದರೆ ಕೆಳಮಿತಿ 20 ತೆಗೆದುಕೊಳ್ಳೋಣ. ಸೊ CF ಅಂತ ಹೇಳಿದ್ರೆ will get ಸಂಚಿತ ಆವೃತ್ತಿ 35. ಸೊ F ಅಂತ ಹೇಳಿದ್ರೆ 30, H ಅಂತ ಹೇಳಿದ್ರೆ ಇದರ ಗಾತ್ರ. ಸೊ ಸೂತ್ರಕ್ಕೆ ಹಾಕೊಳ್ಳೋಣ. ಸೊ ಸೂತ್ರ ಗೊತ್ತಿದೆ, ಹಾಗಾಗಿ ನಮಗೆ ಮಧ್ಯಾಂಕ ಗೊತ್ತಾಗುತ್ತೆ. ನೆಕ್ಸ್ಟ್ ನಿಮಗೆ 33ನೇ ಪ್ರಶ್ನೆಯಲ್ಲಿ ವೃತ್ತದ ಮೇಲಿನ ಪ್ರಮೇಯವನ್ನು ಕೇಳಿದ್ದಾರೆ. Very important and compulsory question ಮಕ್ಕಳ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ 4th 5th May 4 ಅಂಕದ ಪ್ರಶ್ನೆಗಳು. ಸೊ ಇಲ್ಲಿ ನಿಮಗೆ ಒಂದು ಚತುರ್ಭುಜದ ಕೋನಗಳು ಸಮಾಂತರ ಶ್ರೇಣಿಯಲ್ಲಿವೆ. ಚತುರ್ಭುಜದ ಒಂದು ಜೊತೆಯ ಅಭಿಮುಖ ಕೋನಗಳ ಮೊತ್ತ 130 ಡಿಗ್ರಿ ಆದರೆ ಸಮಾಂತರ ಚತುರ್ಭುಜದ ಎಲ್ಲ ಕೋನಗಳನ್ನು ಕಂಡುಹಿಡಿಯಿರಿ. ಬಹಳ ಈಸಿ ಮಕ್ಕಳ, ಸ್ವಲ್ಪ ಕ್ವಶನನ್ನು ಅರ್ಥ ಮಾಡ್ಕೊಳ್ಳಿ ಅಷ್ಟೇ. ಸೊ ಸಮಾಂತರ ಚತುರ್ಭುಜದ ಎಲ್ಲ ಕೋನಗಳ ಒಳಮೊತ್ತ 360 ಡಿಗ್ರಿ. ಸೊ ಹಾಗಾಗಿ ಬರ್ಕೊಳ್ಳೋಣ, A A plus D A plus 2d A plus 3d is equal to 360 degree. ಎಲ್ಲವನ್ನ ಆ್ಯಡ್ ಮಾಡ್ಕೊಳ್ಳಿ. 4a plus 6d is equal to 360. So ಇಲ್ಲಿ ಕಾಮನ್ ಇರೋದು 2 ತೆಗೆದ್ರೆ ಅಲ್ಲಿಗೆ 2a plus 3d is equal to 360 by 2 ಆಯಿತು. ಸೊ ಡಿವೈಡ್ ಮಾಡಿದ್ರೆ 180 ಬಂತು. ಸೊ ಅಲ್ಲಿಗೆ ನಂಗೆ ಸಮೀಕರಣ ಒಂದಾಯಿತು, ರೈಟ್. ಅವ್ರು ಇನ್ನೇನಂತ ಹೇಳಿದರೆ ಅಭಿಮುಖ ಬಾಹುಗಳ ಮೊತ್ತ ಏನಾಗ್ತದೆ 130 ಡಿಗ್ರಿ ಅಂತ ಹೇಳಿ ಕೊಟ್ಟಿದ್ದಾರೆ ಮಕ್ಕಳು. ಸೊ ಹಾಗಾಗಿ A plus A plus 2d is equal to 130 degree. Therefore 2a plus 2d is equal to 130 ಆಯಿತು. ಸೊ ಅಲ್ಲಿಗೆ ನನಗೆ ಇವೆರಡೂ ಸಮೀಕರಣಗಳನ್ನು ಕಳೆದಾಗ ನನಗೆ 2a 2a cancel ಆಗ, ಸೊ 2a 2a cancel ಆದರೆ ಉಳಿಯುವಂಥದ್ದು d is equals to 50 degree. ಅದನ್ನು ಸಮೀಕರಣ 1 ಅಥವಾ 2ಕ್ಕೆ ಸೇರಿಸಿದ್ರೆ ನನಗೆ ಎ ಬೆಲೆನೂ ಗೊತ್ತಾಯಿತು. ಹಾಗಾಗಿ ಎಲ್ಲ ಕೋನಗಳಿಗೆ ಸಬ್ಸ್ಟಿಟ್ಯೂಟ್ ಮಾಡೋಣ. 15, 65, 115 and 165 ಆಯಿತು. ಸೊ ಸಮಾಂತರ ಶ್ರೇಣಿಯಿಂದ ಒಂದು ಕಂಪಲ್ಸರಿ ಕ್ವಶನ್ ನಿಮಗೆ ಇಲ್ಲಿರುತ್ತೆ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಒಂದು ಸಮಾಂತರ ಶ್ರೇಣಿಯಲ್ಲಿನ 5 ಪದಗಳ ಮೊತ್ತ 125, ಇವುಗಳ ಅಂತ್ಯ ಪದಗಳ ಗುಣಲಬ್ಧ 9 ಆದರೆ ಆ ಪದವನ್ನು ಕಂಡುಹಿಡಿ. ಸೊ ಸಮಾಂತರ ಶ್ರೇಣಿಯ 5 ಪದಗಳ ಮೊತ್ತ ಅಂತ ಹೇಳಿದ್ರೆ ಮೊದಲ 5 ಪದಗಳು a minus 2d, a minus d, a, a plus d, a plus 2d. So is equal to 25. So ಎಲ್ಲವನ್ನು ಆ್ಯಡ್ ಮಾಡಿ 5a is equals to 25 ಆಯಿತು. ಯಾಕೆಂದರೆ minus d minus d plus d plus plus 2d cancel ಆಗುತ್ತೆ. ಉಳಿಯುವಂಥದ್ದು a is equal to 5 ಆಯಿತು. ಸೊ ಮತ್ತು ಅವ್ರು ಹೇಳಿದಾರೇನು, ಎರಡು ಪದಗಳ ಗುಣಲಬ್ಧ ಅಂತ್ಯ ಪದಗಳ ಗುಣಲಬ್ಧ 9 ಅಂತ ಕೊಟ್ಟಿದ್ದಾರೆ. ಹಾಗಾಗಿ a minus 2d into a plus 2d is equal to 9 ಆದರೆ so will get a square minus 4d square is equal to 9. So a ಬೆಲೆ 5 ಸ್ಕ್ವೇರ್ ಆಗುತ್ತೆ, 25 minus 4d square is equal to 9. So d square is equals to 4 ಆಯಿತು. So d is equal to plus or minus 2 ಆಯಿತು. ಸೊ ಅಲ್ಲಿಗೆ ಸಮಾಂತರ ಶ್ರೇಣಿಯ ಪದಗಳು ಇಷ್ಟು ಬರ್ತದೆ. ನೆಕ್ಸ್ಟ್ ರೇಖಾತ್ಮಕ ಸಮೀಕರಣಕ್ಕೆ ನಕ್ಷಾ ವಿಧಾನದಿಂದ ಬಿಡಿಸಿ. ವೆರಿ ಇಂಪಾರ್ಟೆಂಟ್ ಕ್ವಶನ್. ಎರಡು ರೇಖಾತ್ಮಕ ಜೋಡಿ ಸಮೀಕರಣಗಳು ಈ ಪಾಠದಿಂದ ಈ ಪ್ರಶ್ನೆ ಕೇಳ್ತಾರೆ ಮಕ್ಕಳ. ಫಸ್ಟ್ ಎಕ್ಸ್ ಬೆಲೆ, ಇದು ಟೇಬಲ್ಸ್, ಎರಡು ಸಮೀಕರಣಕ್ಕೂ ಟೇಬಲ್ಸ್ ಅನ್ನ ಹಾಕೊಳ್ಳಿ. ವೆರಿ ಇಂಪಾರ್ಟೆಂಟ್. ವ್ಯಾಲ್ಯೂಸ್ ಅನ್ನ ಕಂಡಿಟ್ಕೊಳ್ಳಿ. ಇದೇ ರೀತಿ ನೀವು ವ್ಯಾಲ್ಯೂಸ್ ಅನ್ನ ಎಕ್ಸಿಗೆ 0 ಕೊಟ್ಟರೆ ವೈ ಬೆಲೆ 6 ಬರುತ್ತೆ, ಈ ರೀತಿ ಬರ್ಕೊಳ್ಳಿ. ಎಕ್ಸಿಗೆ 1 ಆದಾಗ ವೈ ಬೆಲೆ ಇಷ್ಟು, ಎಕ್ಸ್ 2 ಆದರೆ ವೈ ಬೆಲೆ ಇಷ್ಟು, ಈ ಥರ ಕಂಡಿಡೀರಿ. ಅದೇ ರೀತಿ ಇದೇ ಸಮೀಕರಣ, ಈ ಸಮೀಕರಣಕ್ಕೂ ಸಹ ವ್ಯಾಲ್ಯೂಸನ್ನು ನೀವು ಕಂಡಿಡ್ಕೊಂಡು ನಂತರ ನೀವು ಈ ರೀತಿ ಗ್ರಾಫ್ ಹಾಕಿದ್ರೆ 4 ಅಂಕಗಳು ನಿಮಗೆ ಸಿಗ್ತದೆ. ವೆರಿ ಇಂಪಾರ್ಟೆಂಟ್ ಈ ಪ್ರಶ್ನೆ. ಆ್ಯಂಡ್ ಇಲ್ಲಿ 36ನೇ ಪ್ರಶ್ನೆ, ಕೋನ ಕೋನ ಪ್ರಮೇಯ. ಇರೋದೇ ಎರಡು ಪ್ರಮೇಯ, ಥೇಲ್ಸ್ ಪ್ರಮೇಯ ಅಥವಾ ಕೋನ ಕೋನ ಪ್ರಮೇಯನೇ ನಿಮಗಿರೋದು. ಹಾಗಾಗಿ ಹೇಳಿಕೆ, ದತ್ತ, ಚಿತ್ರ, ಸಾಧನೆಯ ರಚನೆ, ಸಾಧನೆ ಅಷ್ಟನ್ನು ನೀಟಾಗಿ ಓದ್ಕೊಳ್ಳಿ ಮಕ್ಕಳ. ಅದಿಷ್ಟು ನಿಮಗೆ ಪ್ರಮೇಯದ ಮೇಲಾದರೆ. ಆ್ಯಂಡ್ 37ನೇ ಪ್ರಶ್ನೆ ನಿಮಗೆ ಇಲ್ಲಿ ಕೊಟ್ಟಿದ್ದಾರೆ. 45 ಮೀಟರ್ ಎತ್ತರವಿರುವ ಒಂದು ದೀಪಸ್ತಂಭ ಅಥವಾ ಲೈಟ್ ಹೌಸ್ನ ಮೇಲಿಂದ ವಿರುದ್ಧ ದಿಕ್ಕಿನಲ್ಲಿರುವ ಎರಡೂ ಹಡಗುಗಳನ್ನು ನೋಡಿದಾಗ ಉಂಟಾದ ಅವನತ ಕೋನವು 60 ಡಿಗ್ರಿ ಮತ್ತು 30 ಡಿಗ್ರಿ ಆಗಿವೆ. ಹಡಗುಗಳು ದೀಪ ಸೇರಿಸುವ ದೀಪಸ್ತಂಭದ ಪಾದದ ಮೂಲಕ ಹಾದು ಹೋದರೆ ಹಡಗಿನ ನಡುವಿನ ಅಂತರವನ್ನು ಕಂಡುಹಿಡಿಯಿರಿ.
ಸೊ ಬಹಳ ಈಸಿ ಮಕ್ಕಳ, ಇಲ್ಲಿ ನಿಮಗೆ ಎರಡು ಹಡಗುಗಳಿದಾವೆ ಮಕ್ಕಳ. ಸೊ ಅವುಗಳ ಅಂತರವನ್ನು ನೀವು ಕಂಡುಹಿಡಿಬೇಕು. ಅರ್ಥ ಆಗ್ತಾ ಇದೆಯಾ? ಸೊ ಈ ಲೆಕ್ಕವನ್ನು ನಾನು ಇದರಲ್ಲೂ ಸಹ ತ್ರಿಕೋನಮಿತಿ ಅನ್ವಯದ ಲೆಕ್ಕದಲ್ಲೂ ಬಿಡಿಸಿದ್ದೀನಿ ಮಕ್ಕಳ. ಈ ಲೆಕ್ಕ ಬಹಳ ಇಂಪಾರ್ಟೆಂಟು, ಇದೇ ರೀತಿ ಅನ್ವಯದ ಪ್ರಶ್ನೆಗಳು ಬರ್ತದೆ. ಸೊ ಇಲ್ಲಿ ನಮಗೆ ಈ ಡಿಗ್ರಿ ಇದು 60 ಡಿಗ್ರಿ ಆಗಿದ್ರೆ ಇದು ಸಹ 60 ಡಿಗ್ರಿ ಆಗಿದೆ, ಇದು 30 ಆದರೆ, ಯಾಕೆಂದರೆ ಇವು ಪರ್ಯಾಯ ಕೋನಗಳಾಗಿರ್ತದೆ. ಹಾಗಾಗಿ ನಾನು ಇವುಗಳೆರಡರ ನಡುವಿನ ಅಂತರವನ್ನು ಕಂಡುಹಿಡಿಬೇಕಾಗುತ್ತೆ, ರೈಟ್? ಸೊ ಹಾಗಾಗಿ ತಗೊಳ್ಳೋಣ, tan 60 is equals to 45 divided by x ಆಯ್ತು. ಯಾಕೆಂದರೆ ನಾನು ಇದನ್ನೇ ಕಂಡುಹಿಡಿಬೇಕಾಗಿರೋದು, ಈ ಒಂದು ದೂರವನ್ನೇ ಕಂಡುಹಿಡಿಬೇಕಾಗಿರೋದು. ಹಾಗಾಗಿ PA ಬರೋ ಥರ ಬರ್ಕೊಳ್ಳೋಣ. So 45 divided by x. So tan 60 ಅಂತ ಹೇಳಿದ್ರೆ √3 ಆಯಿತು. So √3 x is equal to 45 ಆಯಿತು. So x is equals to 45 divided by √3. So √3 ಇದನ್ನ ನಾವು √3 ಹೋಲ್ ಸ್ಕ್ವೇರ್ ಅಂತ ಬರ್ಕೊಂಡ್ರೆ √3 ಬೈ √3 ಮಾಡಿದ್ರೆ ಏನಾಗುತ್ತೆ, ಈ ರೂಟು ಈ ರೂಟು ಕ್ಯಾನ್ಸಲ್ ಆಯಿತು. So 40 by 5 √3 into √3 by √3 is equal to ಏನಾಗುತ್ತೆ, ಇಲ್ಲಿ √3 √3ಯಲ್ಲಿ ರೂಟು ಕ್ಯಾನ್ಸಲ್ ಆಗಿ ಉಳಿಯೋದು 3. ಸೊ ಹಾಗಾಗಿ 45 √3 divided by 3, 3 1 3 15, so 15 √3 ಆಯಿತು. ಅದೇ ರೀತಿ tan 30 degree is equals to 45 by y ಆಯಿತು. So 1 by 3 1 by √3 is equal to 45 by y. So y is equal to 43 √3 ಆಯಿತು. ಸೊ ಹಾಗಾಗಿ ಎರಡೂ ಹಡಗುಗಳ ನಡುವಿನ ದೂರ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ 60 √3 ಮೀಟರ್ ಆಗಿದೆ. ಆ್ಯಂಡ್ ನೆಕ್ಸ್ಟ್ ನಿಮಗೆ ಮೇಲ್ಮೈ ವಿಸ್ತೀರ್ಣಗಳಿಂದ ಲಾಸ್ಟ್ ಕ್ವಶನ್ ಎಲ್ಲ 5 ಅಂಕಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ರಶೀದನು ಹುಟ್ಟುಹಬ್ಬದ ಉಡುಗೊರೆಗಾಗಿ ಒಂದು ಬುಗುರಿಯನ್ನು ಪಡೆದನು. ಬುಗುರಿಯ ಹೊರ ಮೇಲ್ಮೈಗೆ ಬಣ್ಣ ಇರಲಿಲ್ಲ. ಅವನ ಬಳಿ ಇರುವ ಬಣ್ಣದ ಕಡ್ಡಿಗಳಿಂದ ಬಣ್ಣ ಬಳಿಯಲು ಬಯಸಿದ್ದಾನೆ. ಬುಗುರಿಯು ಶಂಕುವಿನ ಪಾದದ ಮೇಲೆ ಅರ್ಧಗೋಳವನ್ನು ಇರಿಸಿದ ಹಾಗೆ ಕಾಣಿಸುತ್ತದೆ. ಬುಗುರಿಯ ಸಂಪೂರ್ಣ ಎತ್ತರವು 14 ಸೆಂಟಿಮೀಟರ್ ಮತ್ತು ವ್ಯಾಸವು 12 ಸೆಂಟಿಮೀಟರ್ ಇದ್ದರೆ ಅವನು ಬಣ್ಣ ಹಚ್ಚಬೇಕಾದ ಮೇಲ್ಮೈ ವಿಸ್ತೀರ್ಣ ಹಾಗೂ ಬುಗುರಿಯ ಘನಫಲವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ನೋಡಿ ಮಕ್ಕಳ, ಸಂಪೂರ್ಣ ಘನಫಲ ಕಂಡುಹಿಡಬೇಕು. ಇಲ್ಲಿ ನಮಗೆ ಅರ್ಧಗೋಳ ಇದೆ ಮತ್ತೆ ಅದೇ ರೀತಿ ಶಂಕು ಇದೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ನನಗಿಲ್ಲಿ ಈ ಒಂದು ಘನಫಲದ ವಿಸ್ತೀರ್ಣ ಕಂಡುಹಿಡಿಬೇಕು. ಸೊ ಇಲ್ಲಿ ನಮಗೆ ತ್ರಿಜ್ಯ ಗೊತ್ತಿದೆ, ಎತ್ತರ ಕೊಟ್ಟಿದ್ದಾರೆ. ಸೊ ಇಲ್ಲಿ ಶಂಕು ಇರೋದ್ರಿಂದ ನಾವು ಫಸ್ಟ್ ಓರೆ ಎತ್ತರ ಕಂಡುಹಿಡ್ಕೊಳ್ಳೋಣ. ಸೊ ಓರೆ ಎತ್ತರ L is equals to ಏನಾಗುತ್ತೆ, square root of h square plus r square ಆಗುತ್ತೆ. ಸೊ ಎಚ್ ಸ್ಕ್ವೇರ್ ಅವರೇ ಕೊಟ್ಟಿದ್ದಾರೆ 8, ಆರ್ ಸ್ಕ್ವೇರ್ ಅವರೇ ಕೊಟ್ಟಿದ್ದಾರೆ 6. ಹಾಗಾಗಿ ಸ್ಕ್ವೇರ್ ರೂಟ್ ಆಫ್ 100 ಆಯಿತು. ಸೊ ಓರೆ ಎತ್ತರ ಎಲ್ ಏನಾಯಿತು, 10 ಸೆಂಟಿಮೀಟರ್ ಆಯಿತು. ಸೊ ಹಾಗಾಗಿ ಬುಗುರಿಯ ಮೇಲ್ಮೈ ವಿಸ್ತೀರ್ಣ is equal to ಅರ್ಧಗೋಳದ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಮೇಲ್ಮೈ ವಿಸ್ತೀರ್ಣ. ಸೊ ಬಣ್ಣ ಬಳಿಬೇಕಲ್ಲ, ಹಾಗಾಗಿ 2 pi r square plus pi r L ಆಯಿತು. ಕಾಮನ್ ಇರೋದನ್ನ ತಗೊಳ್ಳೋಣ. Pi r into 2 r plus L, therefore 22 by 7 into 6 into 2 into 6 into 10. So multiply ಮಾಡಿದ್ರೆ ನಮಗೆ 132 ಆಗುತ್ತೆ. ಸೊ ಅಲ್ಲಿಗೆ ಡಿವೈಡ್ ಮಾಡಿದ್ರೆ 414.86 centimetre square ಆಯಿತು. ಸೊ ಬುಗುರಿಯ ಮೇಲ್ಮೈ ವಿಸ್ತೀರ್ಣ. ಸೊ ಈಗ ನನಗೆ ಬುಗುರಿಯ ಘನಫಲ, ಯಾಕೆಂದರೆ ನಾನು ಕಂಪ್ಲೀಟ್ ಬಣ್ಣ ಬಳಿಬೇಕು, ಹಾಗಾಗಿ ಅರ್ಧಗೋಳದ ಘನಫಲ ಪ್ಲಸ್ ಶಂಕುವಿನ ಘನಫಲ. ಸೊ ಅದನ್ನು ಸಹ ಮಾಡಿದ್ರೆ ನಮಗೆ ಎಷ್ಟು ಬರ್ತದೆ ಆನ್ಸರು? 754.28 centimetre cube ಆಗುತ್ತೆ. ಸೊ ಈ ರೀತಿ ಅನ್ವಯದ ಪ್ರಶ್ನೆಗಳನ್ನ ಕೇಳ್ತಾರೆ ಮಕ್ಕಳ. ಸೊ ಇದು ಒಂದು ಮಾಡೆಲ್ ಕ್ವಶನ್ ಪೇಪರ್ ಆಗಿದೆ. ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಅದರ ಉಪಯೋಗವನ್ನು ಪಡ್ಕೊಳ್ಳಿ. ನಾನು ಕಂಪ್ಲೀಟ್ ಎಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿದ್ದೀನಿ ಮಕ್ಕಳ. ಹಾಗಾಗಿ ಈ ಒಂದು ವಿಡಿಯೋ ಯೂಸ್ಫುಲ್ ಆಗುತ್ತೆ. ನಾಳೆ ಬರೆಯುವ ನಿಮ್ಮ ಪ್ರಿಪ್ರೇಟರಿ ಎಕ್ಸಾಮ್ಗೆ ಇದು ಬಹಳ ಯೂಸ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.